ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಸೊ ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಒಂದು ನಿಷ್ಪಕ್ಷಪಾತತನದ ಒಂದು ಪತ್ರಿಕೋದ್ಯಮಕ್ಕೆ ತಮ್ಮಂಥವರ ಬೆಂಬಲ ಬೇಕು. ಕರ್ನಾಟಕದ ಚುನಾವಣಾ ರಾಜಕಾರಣ ಪ್ರಚಾರ ಭರದಿಂದ ನಡೀತಾ ಇದೆ. ಅದರಂತೆ ಈಗ ಎಲ್ಲೆಡೆ ಮೋದಿ, ಅಮಿತ್ ಶಾ ಮಿಂಚತೊಡಗಿದ್ದಾರೆ. ಮಾಧ್ಯಮಗಳ ಕ್ಯಾಮ್ರಾಗಳು ಸಂಪೂರ್ಣವಾಗಿ ಮೋದಿಯ ಮೇಲೆ ಮತ್ತು ಅಮಿತ್ ಶಾ ಅವರ ಮೇಲೆ ಕೇಂದ್ರೀಕೃತ ಆಗಿವೆ. ಮಾತು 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 ನಡೀತಾ ಇದೆ. ಸೊ ಇವೆಲ್ಲದರ ನಡುವೆ ಇಡೀ ಚುನಾವಣಾ ಪ್ರಚಾರವನ್ನು ಈಗ ಕೋಮು ಧ್ರುವೀಕರಣದತ್ತ ತೆಗೆದುಕೊಂಡು ಹೋಗಲಾಗಿದೆ. ಇಷ್ಟು ದಿನಗಳ ಪ್ರಚಾರ ಒಂದು ರೀತಿ ಇತ್ತು, ಅಭಿವೃದ್ಧಿಯ ಬಗ್ಗೆ ಮಾತನಾಡ್ತಾ ಇದ್ದರು, ಕುಟುಂಬ ರಾಜಕಾರಣದ ಬಗ್ಗೆ ಮಾತನಾಡ್ತಾ ಇದ್ದರು. ಈಗ ಈ ಕೊನೆಯ ಹಂತದ ಪ್ರಚಾರ ಏನಿದೆ ಒಂದು ವಾರದಲ್ಲಿ, ಇದನ್ನು ಕೋಮು ಧ್ರುವೀಕರಣದತ್ತ ಇದನ್ನು ತಿರುಗಿಸಲಾಗ್ತಾ ಇದೆ. ಹಿಂದುತ್ವ ವಿಜೃಂಭಿಸ್ತಾ ಇದೆ. ರಾಮ, ಹನುಮಂತ ಎಲ್ಲರನ್ನ ಚುನಾವಣಾ ಪ್ರಚಾರಕ್ಕೆ ಎಳೆದು ತರಲಾಗಿದೆ. ಮೋದಿಯಿಂದ ಪ್ರಾರಂಭವಾಗಿ ಕೇಸರಿ ಶಾಲು ಹಾಕಿದ ಪ್ರತಿಯೊಬ್ಬರೂ ಕೂಡ ಈಗ ರಾಮನ ಬಗ್ಗೆ, ಹನುಮಂತನ ಬಗ್ಗೆ ಮಾತನಾಡತೊಡಗಿದ್ದಾರೆ. ಸೊ ಇದು ಅನಿರೀಕ್ಷಿತ ಏನಲ್ಲ, ಅದು ಲಾಸ್ಟ್ ರಿಸಾರ್ಟ್ ಅಂತ. BJP ಯಾವಾಗಲೂ ಕೂಡ ಚುನಾವಣೆಯ ಸೋಲಿನ ಭಯ ಬಂದ ತಕ್ಷಣ ಕೋಮು ರಾಜಕಾರಣವನ್ನು ಪ್ರಾರಂಭ ಮಾಡುತ್ತೆ. ಆದರೆ ನಾವು ಈಗ ರಾಮನನ್ನು, ಹನುಮಂತನನ್ನು ಬೇಡಿಕೊಳ್ಳೋದು ಇಷ್ಟೇ, ಯಾವುದೇ ಹೆಣ ಬೀಳದೇ ಇರಲಿ, ರಕ್ತಪಾತ ಆಗದೇ ಇರಲಿ, ರಕ್ತಪಾತದತ್ತ ಹೋಗದಂತೆ ನೋಡಿಕೋ ಶ್ರೀರಾಮ ಅಂತ ಮಾತ್ರ. ಸೊ ಲೇಟೆಸ್ಟಾಗಿ ಕಾಂಗ್ರೆಸ್ ಏನು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿತು. ಆ ಪ್ರಣಾಳಿಕೆಯಲ್ಲಿ ಭಜರಂಗದಳ ಮತ್ತು PFI ಅಂತಹ ಸಂಸ್ಥೆಗಳು ಸಮಾಜವನ್ನು ಒಡೆಯುವ ಕೆಲಸ ಮಾಡಿದರೆ ಅವರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತ ಕಾಂಗ್ರೆಸ್ ಹೇಳ್ತು. ಇದಕ್ಕಾಗಿಯೇ BJP ಕಾಯ್ತಾ ಇತ್ತು. ಯಾವುದೇ ಅನುಮಾನ ಬೇಕಾಗೇ ಇಲ್ಲ. ಇಂತಹ ಒಂದು ವಿಚಾರ ಅವರಿಗೆ ಬೇಕಾಗಿತ್ತು. ಇಲ್ಲಿಯವರೆಗೆ ಮೋದಿ ಒಬ್ಬ ಟ್ರಾಜಿಕ್ ಹೀರೋ ಟೈಪು, ಅಂದರೆ ಸ್ವಸಿಂಪತಿ, ನನಗೆ 100 ಬಾರಿ ಬೈದರು, 91 ಬಾರಿ ಬೈದರು, ನನ್ನ ಬೈದರು, ಅಯ್ಯೋ ನನ್ನ ಬೈತಿದ್ದಾರೆ, ಅಯ್ಯೋ ನನ್ನ ಬೈತಿದ್ದಾರೆ ಅಂತ ಹೇಳ್ತಾ ಇದ್ದರು. ಯಾವಾಗ ಈ ಒಂದು ವಿಚಾರ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಪ್ರಸ್ತಾಪ ಆಯಿತು, ತಕ್ಷಣ ಚೇಂಜ್ ಮಾಡಿದ್ರು ಮೋದಿಯವರು. ಇವತ್ತು ಮುಲ್ಕಿಯಲ್ಲಿ ನಡೆದ ಸಭೆಯಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಜೈ ಬಜರಂಗಬಲಿ, ಜೈ ಬಜರಂಗಬಲಿ ಅಂದರು. ಹಾಗೆಯೇ ನಿನ್ನೆ ಕೂಡ ಅವರು ಮಾತನಾಡಬೇಕಾದ್ರೆ ಇವರಿಗೆ ರಾಮನು ಬೇಕಾಗಿಲ್ಲ, ಹನುಮಂತನೂ ಬೇಕಾಗಿಲ್ಲ ಅಂದರು. ರಾಮ ಹನುಮಂತರ ಸಂಬಂಧವನ್ನು UP ಮತ್ತು ಕರ್ನಾಟಕದ ಸಂಬಂಧದ ಜೊತೆ ಸಮೀಕರಿಸಿ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದರು. ಪ್ರಾಯಶಃ ಇನ್ನೂ ಒಂದು ವಾರ ಕೇವಲ ಈ ಕೋಮು ಧ್ರುವೀಕರಣದ ರಾಜಕಾರಣ ನಡೆಯುತ್ತೆ. ಇದನ್ನು ಅಟ್ಲೀಸ್ಟ್ ಈ ರಾಜ್ಯದ ಅಲ್ಪಸಂಖ್ಯಾತರು ಅರ್ಥ ಮಾಡಿಕೋಬೇಕು ಅಂತ. ಇದೊಂದು ಅಪಾಯಕಾರಿಯಾದ ಒಂದು ಹಂತಕ್ಕೆ ನಾವು ಬಂದು ತಲುಪಿದ್ದೇವೆ. ಸೊ ಈ ಕಾಂಗ್ರೆಸ್ ಪ್ರಣಾಳಿಕೆಗೆ ಸಂಬಂಧಪಟ್ಟ ಹಾಗೆ BJPಯ ನಾಯಕರು ಉಗ್ರ ರೂಪ ತಾಳಿ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ. ಯಾರು ಸಮಾಜವನ್ನು ಒಡೆಯುವ ಕೆಲಸ ಮಾಡ್ತಾರೋ ಅವರು ಬಜರಂಗ ದಳ ಆಗಲಿ PFI ಆಗಲಿ ಕ್ರಮ ಕೈಗೊಳ್ತೀವಿ ಅನ್ನೋದು ಸಹಿಸ್ಕೊಳ್ಳಲ್ಲ ಅಂದರೆ ಯಾವ ಹಂತಕ್ಕೆ ಸಮಾಜ ಬಂದು ತಲುಪಿದೆ, ಇದು ಎತ್ತ ಹೋಗುತ್ತೆ, ತಾವೇ ಆಲೋಚನೆ ಮಾಡಿ. ಸೊ ಕೆಲವು ವಿಚಾರಗಳು ಇವತ್ತು ಪ್ರತಾಪ್ ಸಿಂಹ ಅವರು ಕೂಡ ಮಾತನಾಡಿದ್ರು. ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದರೆ ರಾಮನ ಆದರ್ಶ ಪಾಲಿಸುವವರಿಗೆ ಉಳಿಗಾಲ ಇಲ್ಲ ಅನ್ನುವ ಮಾತನ್ನು ಹೇಳಿದರು. ನಾನು ಗಂಭೀರವಾಗಿ ಈ ವಿಚಾರವನ್ನು ತೆಗೆದುಕೊಂಡಿದ್ದೇನೆ. ಒಬ್ಬ ಸಂಸತ್ ಸದಸ್ಯರು ಹೇಳಿದ ಮಾತು. ರಾಮನ ಆದರ್ಶ ಪಾಲಿಸುತ್ತಿರುವವರು ಯಾರು? ಬಹಳ ಸ್ಪಷ್ಟವಾಗಿ ಹೇಳಬೇಕು ಸನ್ಮಾನ್ಯ ಗೌರವಾನ್ವಿತ ಪ್ರತಾಪ್ ಸಿಂಹ ಅವರು. ರಾಮನ ಆದರ್ಶವನ್ನು ಪಾಲಿಸ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿಯವರು ರಾಮನ ಆದರ್ಶವನ್ನು ಪಾಲಿಸ್ತಾ ಇದ್ದಾರೆ. ಮುಖ್ಯಮಂತ್ರಿ Bommai ಅವರು ರಾಮನ ಆದರ್ಶವನ್ನು ಪಾಲಿಸ್ತಾ ಇದ್ದಾರೆ. ಯಾರು ರಾಮನ ಆದರ್ಶವನ್ನು ಪಾಲಿಸ್ತಿದ್ದಾರೆ ಮತ್ತು ರಾಮನ ಆದರ್ಶ ಯಾವುದು? BJP ಎಷ್ಟು ಜನ ರಾಮನ ಆದರ್ಶವನ್ನು ಈಗ ಪಾಲಿಸ್ತಾ ಇದ್ದಾರೆ? ಎಷ್ಟು ಜನ ಏಕಪತ್ನಿ ವ್ರತಸ್ಥರಾಗಿದ್ದಾರೆ? ಎಷ್ಟು ಜನ ಪಿತೃವಾಕ್ಯ ಪರಿಪಾಲಕರಾಗಿದ್ದಾರೆ? ರಾಮನ ಆದರ್ಶ ಅದೇ ತಾನೆ, ಪಿತೃವಾಕ್ಯ ಪರಿಪಾಲನೆ ಮತ್ತು ಏಕಪತ್ನಿ ವ್ರತ. ಎಷ್ಟು ಜನ ಮಾಡ್ತಾರೆ? BJPಯವರು ಎಲ್ಲ ಪ್ರಕಟ ಮಾಡಿ ಸ್ವಾಮಿ, ನೀವು ಎಷ್ಟು ಜನ ಏಕಪತ್ನಿ ವ್ರತಸ್ಥರು ಮತ್ತು ಪಿತೃವಾಕ್ಯ ಪರಿಪಾಲಕರಾಗಿದ್ದೀರಿ? That is a thing. ಹಾಗೇನೋ ಅವ್ರು ಹೇಳಿದ ಇನ್ನೊಂದು ಮಾತು, ಇಲ್ಲಿ ತಾಲಿಬಾನ್ ಸರ್ಕಾರವೇ ಇದು, ತಾಲಿಬಾನ್ ಸರ್ಕಾರ ಕಾಂಗ್ರೆಸ್ ಬಂದರೆ, ತಾಲಿಬಾನ್ ಸರ್ಕಾರ ಅಂದರೆ ಏನು? ಪ್ರತಾಪ್ ಸಿಂಹ ಅವರು ಉತ್ತರ ಕೊಡಬೇಕು. ಇಷ್ಟು ವರ್ಷಗಳ ಕಾಲ ಈ ದೇಶವನ್ನು ಆಳದವರು ತಾಲಿಬಾನಿಗಳ, ಜವಾಹರ್ಲಾಲ್ ನೆಹರು ಅವರು ತಾಲಿಬಾನಿಗಳ, ಶಾಸ್ತ್ರಿ ಅವರು ತಾಲಿಬಾನಿಗಳ, ಇಂದಿರಾ ಗಾಂಧಿಯವರು ತಾಲಿಬಾನಿಗಳ, ಯಾರು ತಾಲಿಬಾನಿಗಳು ಸ್ವಾಮಿ? ಮನಮೋಹನ್ ಸಿಂಗ್ ಅವರು ತಾಲಿಬಾನಿಗಳ. ದೇಶದ ಆರ್ಥಿಕತೆ ಇವತ್ತು ನಮ್ಮದು 5ನೇ ಸ್ಥಾನಕ್ಕೆ ಬಂತು ಅಂತೇಳಿ ಹೆಮ್ಮೆ ಪಡ್ತಾ ಇರುವಂತಹ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಬೇಕು. ದೇಶ 1991ರಲ್ಲಿ ದೇಶದ ಆರ್ಥಿಕತೆ ಹೇಗಿತ್ತು, ಅದಾದ ಮೇಲೆ 10 ವರ್ಷ ಆಳ್ವಿಕೆ ನಡೆಸಿದ 2 ಟರ್ಮಿಗೆ ಮನಮೋಹನ್ ಸಿಂಗ್ ಅವರು ಆರ್ಥಿಕತೆಯನ್ನು ಎಲ್ಲಿಗೆ ತಂದರು?
ಯಾರು ತಾಲಿಬಾನ್ಗಳು? 2014ರವರೆಗೆ ಇವರು ಅವತರಿಸುವುದಕ್ಕಿಂತ ಮೊದಲು ಈ ದೇಶದಲ್ಲಿ ಏನೂ ಆಗೇ ಇಲ್ವಾ? ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭಿಸಿಲ್ವಾ? ವೈಜ್ಞಾನಿಕ ಮನೋಭಾವನೆಯನ್ನು ಮೂಡಿಸಿಲ್ವಾ? ಹಸಿರು ಕ್ರಾಂತಿಯನ್ನು ಈ ದೇಶದಲ್ಲಿ ಮಾಡಿಲ್ವಾ? ಸಮಾನತೆಯ ಬಗ್ಗೆ ಕೆಲಸ ಮಾಡಿಲ್ವಾ? ಈ ದೇಶದ ಸಂವಿಧಾನವನ್ನು ಉಳಿಸುವುದಕ್ಕೆ ಯತ್ನ ನಡೆದಿಲ್ವಾ? ದಲಿತರು, ದುರ್ಬಲ ವರ್ಗದವರು, ಬಡವರು ಕೆಲಸ ಮಾಡಿಲ್ವಾ? ಕರ್ನಾಟಕದಲ್ಲಿ ದೇವರಾಜ ಅರಸು ಅವರು ಏನು ಮಾಡಿದ್ದಾರೆ ಅನ್ನೋದು ನೆನಪಿದೆಯಾ ನಿಮಗೆ? ಮಲ ಹೊರುವ ಪದ್ಧತಿಯನ್ನು ಯಾರು ತೆಗೆದುಹಾಕಿದ್ದು? ಉಳುವವನೇ ಹೊಲದೊಡೆಯ ಅನ್ನುವ ಘೋಷಣೆಯನ್ನು ಮಾಡಿ ಇಂಪ್ಲಿಮೆಂಟ್ ಮಾಡಿದವರು ಯಾರು ಸ್ವಾಮಿ? ಇದೆಲ್ಲ ತಾಲಿಬಾನಿಗಳ ಕೆಲಸವ ಹೇಳಬೇಕು. ಇದೇ ಸ್ಥಿತಿ ಬಂದರೆ ತಾಲಿಬಾನಿಗಳ ಬಂದುಬಿಡ್ತಾರೆ. ಯಾವುದು ಈ ರಾಮ ಮತ್ತು ಈ ಬಜರಂಗಿ ಈ ಗಲಾಟೆಗಳನ್ನು ಈ ಹಂತಕ್ಕೆ ತಂದಿದ್ದು ಯಾರು? ಇದಕ್ಕೆಲ್ಲ ಉತ್ತರ ಕೊಡಬೇಕಾದವರು. ಆದರೆ ಯಾರು ಉತ್ತರ ಕೊಡಲಾರರು? ಯಾಕಂದರೆ ಅವರನ್ನು ಯಾರೂ ಪ್ರಶ್ನಿಸೋದಕ್ಕೆ ಸಾಧ್ಯ ಇಲ್ಲ. ಧರ್ಮದ ಹೆಸರಿನಲ್ಲಿ ಸಮಾಜ ಒಡೆಯುವ ಸಂಘಟನೆಗಳು ಏನಿವೆ, ಆ ಸಂಘಟನೆಗಳನ್ನು ಮೇಲೆ ಕ್ರಮ ಕೈಗೊಳ್ತೀವಿ ಅಂತಂದರೆ ಒಂದು ದೊಡ್ಡ ಇಶ್ಯೂ ಆಗಿ ನಮ್ಮ ಮಾಧ್ಯಮಗಳು ಅದನ್ನು ಎಲ್ಲೆಡೆ ಪ್ರಚಾರ ಮಾಡೋಕ್ಕೆ ಪ್ರಾರಂಭ ಮಾಡಿದೆ. ಇದು ಕಾಂಗ್ರೆಸ್ನ ಒಳಗಡೆ ಆತಂಕವನ್ನು ಮೂಡಿಸಿದೆ, ಅನುಮಾನ ಬೇಕಾಗಿಲ್ಲ. ಆದರೆ ಕಾಂಗ್ರೆಸ್ ಹೇಳಿದ್ರಲ್ಲಿ ತಪ್ಪೇನಿದೆ? PFI ಮತ್ತು ಬಜರಂಗ ದಳದ ನಡುವೆ ಏನು ವ್ಯತ್ಯಾಸ ಇದೆ? ಸೊ ಯಾವ ಹಿಂದೂ ಸಂಘಟನೆಗಳು ನಿಮಗೆ ಮನೆಯಲ್ಲಿ ಕತ್ತಿ ಇಟ್ಕೊಂತ ಕಲಿಸಿದ್ದು ಯಾರು? ಅದು ಹಿಂಸಾಚಾರ ಅಲ್ಬೋದು. ಸೊ ನೀವು ಗಾಂಧಿ ಜಯಂತಿಯ ದಿನ ಗಾಂಧಿ ಪ್ರತಿಮೆಗೆ ಗುಂಡು ಹೊಡೆಯುವವರು ಯಾರ ಜೊತೆಗಿದ್ದಾರೆ ಸ್ವಾಮಿ? ಅದು ತಾಲಿಬಾನಿ ಕೃತ್ಯ ಅಲ್ವೋ? ಬಜರಂಗ ದಳದ ಚಟುವಟಿಕೆಗಳೇನು ಹೇಳಲೇಬೇಕು. ಏನಿವೆ ಇದು ಒಂದು ಕಡೆ, ಇನ್ನೊಂದು ಕಡೆ ಪ್ರಧಾನಿಯವರ ಭಾಷಣ. ಅವರು ಬಹಳ ಮುಖ್ಯವಾಗಿ ಹಲವು ಅಂಶಗಳನ್ನು ಅವ್ರ ಭಾಷಣದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಒಂದು ಡಬಲ್ ಎಂಜಿನ್ ಸರ್ಕಾರ ಅಂತ, ಡಬಲ್ ಎಂಜಿನ್ ಸರ್ಕಾರ ಅಂತ. ಅದಕ್ಕೇ ದೇವನೂರು ಮಹಾದೇವ ಅವರು ಹೇಳಿದ್ದು, ಈ ಡಬಲ್ ಎಂಜಿನ್ಸ್ ಏನಿದೆ ಅದು ತಗೊಂಡು ಗುಜರಿಗೆ ಹಾಕಬೇಕು ಅಂತ. ಅದರ ಜೊತೆಗೆ ಇನ್ನೂ ಕೂಡ ಅವರಿಗಿರುವ ಭಯ ನೆಹರು ಕುಟುಂಬದ ಮೇಲೆ. ಇದು ನೆಹರು ಕುಟುಂಬದ ATM Karnataka ಮಾಡೋದಕ್ಕೆ ಹೊರಟಿದ್ದಾರೆ. ಸೊ ಕರ್ನಾಟಕದಿಂದ ಎಷ್ಟು ಹಣ ಪಕ್ಷಗಳಿಗೆ ಹೋಗುತ್ತೆ, BJPಗೆ ಎಷ್ಟು ಹೋಗುತ್ತೆ ಕರ್ನಾಟಕಕ್ಕೆ? ಇವತ್ತು ಇಷ್ಟೆಲ್ಲ ಸಮಾರಂಭವನ್ನು ಮಾಡ್ತಾ ಇದ್ದಾರಲ್ಲ, ಪ್ರಧಾನಿ ಬಂದರೆ ಖರ್ಚಾಗೋದು ಎಷ್ಟು? ಇಲ್ಲಿ ಇಡೀ ಪ್ರಚಾರದ ವೈಖರಿ ಮತ್ತು ವ್ಯಯಿಸುತ್ತಿರುವ ಹಣ ಇದೆಯಲ್ಲ, ಅದ್ರ ಬಗ್ಗೆ ಒಂದು ಆಡಿಟ್ ನಡೀಲಿ. BJP ಎಷ್ಟು ಖರ್ಚು ಮಾಡ್ತಾ ಇದೆ, ಕಾಂಗ್ರೆಸ್ ಎಷ್ಟು ಖರ್ಚು ಮಾಡ್ತಾ ಇದೆ, JDS ಎಷ್ಟು ಖರ್ಚು ಮಾಡ್ತಿದೆ?
BJPಗೆ ಈ ಪ್ರಮಾಣದಲ್ಲಿ ಹಣ ಎಲ್ಲಿಂದ ಬರುತ್ತೆ, ಎಲ್ಲಿಂದ ಹೋಗುತ್ತೆ, ಅವ್ರು ಯಾರು ATMಯಿಂದ ತೆಗೆದುಕೊತಾ ಇದ್ದಾರೆ? ಉತ್ತರ ಕೊಡಬೇಕಲ್ವ? ಆದರೆ ದುಃಖ ಅಂದರೆ ಕರ್ನಾಟಕಕ್ಕೆ ಏನು ಮಾಡ್ತೀವಿ ಅನ್ನೋ ಮಾತನ್ನು ಪ್ರಧಾನಿ ಆಡ್ತಾನೆ ಇಲ್ಲ. ತಮ್ಮ ಸರ್ಕಾರ ಏನು ಮಾಡ್ತಿದೆ, ಏನು ಮಾಡಿದೆ ಅನ್ನೋದ್ರ ಬಗ್ಗೆ ಹುಸಿ ಅಂಕಿಅಂಶಗಳನ್ನು ಕೊಡೋದ್ರಲ್ಲಿ ಅವರು ನಿರತರಾಗಿದ್ದಾರೆ. ಆದರೆ ಕರ್ನಾಟಕಕ್ಕೆ ಏನು ಮಾಡ್ತೀರಿ? ಕರ್ನಾಟಕದ ಗಡಿ ಸಮಸ್ಯೆ, ಇಲ್ಲಿಯ ಜಲ ಸಮಸ್ಯೆ, ಜನರ ಬದುಕಿನ ಪ್ರಶ್ನೆ, ರೈತರ ದುಸ್ಥಿತಿ, ಆರ್ಥಿಕತೆ, ಗ್ರಾಮೀಣ ಆರ್ಥಿಕತೆ ಕುಸಿದು ಹೋಗಿದ್ರ ಬಗ್ಗೆ ಏನು ಮಾಡ್ತೀರಿ? ಪ್ರಧಾನಿ ಈ ಬಗ್ಗೆ ಮಾತನಾಡಲಾರರು. ಕರ್ನಾಟಕದ ಎಲ್ಲ ಜನರಿಗೆ ಅನ್ನ ಕೊಡುವ ಬಗ್ಗೆ ಅವರು ಮಾತನಾಡಲಾರರು. ಆದರೆ ವಿಷ ತುಂಬುವ ಕೆಲಸ ಈ ಪ್ರಚಾರಗಳಲ್ಲಿ ಸತತವಾಗಿ ನಡೀತಾ ಇದೆ. ಮಹಿಳಾ ಸಶಸ್ತ್ರೀಕರಣ ಕೆಲಸ ಮಾಡಿದ್ದೀವಿ ಅಂತಾರೆ ಪ್ರಧಾನಿ. ಆದರೆ ದೆಹಲಿಯಲ್ಲಿ ಏನಾಯಿತು ಅನ್ನೋದು ನಮಗೆ ಗೊತ್ತಿದೆ. ಅತ್ಯಾಚಾರದ ಆರೋಪ, ದೌರ್ಜನ್ಯದ ಆರೋಪ ಬಂದರೆ ಆ ವಿಚಾರದಲ್ಲಿ ಮಾತನೇ ಆಡಲ್ಲ, ಮೌನಿ ಬಾಬಾ ಆಗ್ಬಿಡ್ತಾರೆ ನಮ್ಮ ಪ್ರಧಾನಿಗಳು. ಆದರೆ ಇಲ್ಲಿ ಬಂದ್ಬಿಟ್ಟು ಮಹಿಳಾ ಸಶಕ್ತೀಕರಣದ ಬಗ್ಗೆ ಅವರು ಮಾತನಾಡ್ತಾರೆ. ನಗರ ಮತ್ತು ಗ್ರಾಮಾಂತರ ಪ್ರದೇಶದ ನಡುವಿನ ಅಂತರವನ್ನು ಕಡಿಮೆ ಮಾಡಿದ್ದೀವಿ ಅಂತಾರೆ. ಇವತ್ತು ಗ್ರಾಮಾಂತರ ಪ್ರದೇಶ ಮತ್ತು ನಗರ ಪ್ರದೇಶದ ನಡುವಿನ ಅಂತರ ಹೆಚ್ಚಾಗ್ತಾ ಇದೆ. ನಗರಗಳಿಗೆ ವಲಸೆ ಬರುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದು ಯಾವುದರ ಬಗ್ಗೆನೂ ಅವರು ಮಾತನಾಡಲ್ಲ. ಈಗ ಅಪಾಯಕಾರಿ ಸ್ಥಿತಿ ಅಂತ ನಾನು ಹೇಳಿದೆ. ಎಸ್, ಧರ್ಮ ಅನ್ನುವುದು ರಾಜಕಾರಣವನ್ನು ಸೇರಿದೆ. ಹಿಂದುತ್ವದ ಹೆಸರಿನಲ್ಲಿ ಕೋಮು ಧ್ರುವೀಕರಣ ನಡೀತಾ ಇದೆ. ಈ ಒಂದು ಸ್ಥಿತಿ ಇದೆಯಲ್ಲ, ಈ ಬಗ್ಗೆ ಕನ್ನಡ ನಾಡಿನ ಜನರು ಆಲೋಚನೆ ಮಾಡಬೇಕಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ತಾವು ಸುದ್ದಿ ವಿಶ್ಲೇಷಣೆಯನ್ನು ನೋಡಿ ನನ್ನನ್ನು ಬೆಂಬಲಿಸಿ, ನಿಮ್ಮ ಕೈಲಾದ ಬೆಂಬಲ ಕೊಡಿ. ಹಾಗೆ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.